ಅದು ನಂತಹ ಮಿಕ್ಕ ವಿಚಾರಗಳು ಕಾನೂನಿನ ಸಂಬಂಧಪಟ್ಟು ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚು ಏನು ಹೇಳ್ತಿ ಹೋಗೋದಿಲ್ಲ ಯಾರೇ ತಪ್ಪಾಡಿದ್ರು ಕೂಡ ಈ ರೀತಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ರೂಪಿಸ್ತಕ್ಕಂಥದ್ದು ಜೊತೆಗೆ ಜಾತಿ ಧರ್ಮವನ್ನ ಬಹಳ ಕೀಳಾಗಿರುವ ಮತ್ತು ಮಹಿಳೆಯರಿಗೆ ಮಾಡ್ತಕ್ಕಂಥ ಮಹಿಳೆಯರ ಬಗ್ಗೆ ಆಗ್ತಕ್ಕಂತ ಮಾತುಗಳನ್ನು ಯಾರು ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಬಹುಶಃ ಕೆಲವರು ಇದಕ್ಕೆ ರಾಜಕೀಯ ಬಣ್ಣವನ್ನು ಕಟ್ಟುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಕೀಯ ನಾಯಕರುಗಳಿಗೆ ವಿರೋಧ ಪಕ್ಷದವರು ಹೇಳೋದಿಷ್ಟೇ ನಾವ್ಯಾರು ಅವರನ್ನ ಯಾರು ಅಂತ ಬಗ್ಗೆ ನೀವು ಕಮಿಷನ್ ಇಸ್ಕೊಡಿ ಅಂತ ನಾವು ಮತ್ತೊಂದು ಮಾಡಿ ಅಂತ ಏನ್ ಹೇಳಿ ಎಲ್ಲವೂ ಕೂಡ ತೆರೆದ ಪುಸ್ತಕದಂತೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದೆ ಅದಕ್ಕೆ ನೀವು ರಾಜಕೀಯವಾಗಿ ಸಮರ್ಥನೆ ಜಾತಿಯ ಜನರನ್ನ ಹೆಣ್ಣು ಮಕ್ಕಳನ್ನ ನಿಮ್ಮ ಜಾತಿಯನ್ನ ನಿಂದನೆ ಮಾಡಿದ್ರನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಿ ಅದೇ ಕಾಂಗ್ರೆಸ್ ಪಕ್ಷದವ್ರು ಏನಾದ್ರಮಾಂಡಿದ್ರೆ ಇಷ್ಟ ನಾವು ಏನನ್ನ ಹೇಳ್ತಾ ಇದ್ರಿ ಅನ್ನೋದನ್ನ ಸ್ವಲ್ಪ ಚಿಂತನೆಯನ್ನ ಮಾಡಿ ಮಾಧ್ಯಮಗಳ ಮುಂದೆ ಹೇಳಬೇಕು ಅನವಶ್ಯಕವಾಗಿ ರಾಜಕೀಯವನ್ನು ಇದರಲ್ಲಿ ತರುವಂತ ಅವಶ್ಯಕತೆ ಇಲ್ಲ ಮಾಡಿರುವಂತಹ ತಪ್ಪು ಸಾಮಾನ್ಯ ವ್ಯಕ್ತಿ ಅಲ್ಲ ಉಪ ಮಾಜಿ ಮಂತ್ರಿ ಬಿಜೆಪಿಯ ನಾಯಕರು ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಪಕ್ಷ ಇದಕ್ಕೆ ಇದಕ್ಕೆ ಬೆಂಬಲವಾಗಿ ನಿಂತಿದೆಯಾ ಅನ್ನೋದ್ ಸ್ಪಷ್ಟ ವಿರೋಧ ಪಕ್ಷ ನಾಯಕರ ಆದರ್ಶಕ ಇದು ದ್ವೇಷದ ರಾಜಕಾರಣ ಅನ್ನೋ ಅರ್ಥದಲ್ಲಿ ದ್ವಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ ನಾವ್ಯಾರು ಹಾಡು ಅಂತ ಹೇಳಲಿಲ್ಲ ನಾವ್ಯಾರು ಈ ರೀತಿ ಮಾತಾಡಿ ಅಂತ ಹೇಳಿಲ್ಲ ಅವರಿಬ್ಬರ ನಡುವೆ ನಡೆದಂತಹ ಘಟನೆಗಳು ನಮ್ಗೆ ಗೊತ್ತಿಲ್ಲ ದೂರ ಕೊಟ್ಟಾದ ಮೇಲೆ ಈ ವಿಚಾರಗಳೆಲ್ಲ ಹೊರಗಡೆ ಬರಲಿಲ್ಲ ಇನ್ನು ಪೊಲೀಸರ ತನಿಖೆಯಿಂದ ಎಲ್ಲ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಅರೆಸ್ಟ್ ಆಗುವ ಮೊದಲು ರಿಲೀಸ್ ಮಾಡ್ತಾರೆ ನಿಮ್ಮ ಹೆಸರನ್ನು ಅಂದ್ರೆ ಚುನಾವಣೆ ಸೋತ ಮೇಲೆ ನನಗೆ ಆಯ್ತು ಒಂದು ವರ್ಷದಿಂದ ಈ ರೀತಿ ಮಾಡ್ತಿದ್ದಾರೆ ಈ ತರದ ಮಾತುಗಳು ಬಂದಿದೆ ನನಗೂ ನೀವೇನು ಕೊಡ್ತಾ ಇದ್ದೀರಿ ನಾನು ಯಾವ್ದು ವಿಚಾರಗಳಿಗೆ ಭಯ ಆಗ್ತಾನು ಇಲ್ಲ ನನಗೆ ವಿಚಾರ ಗೊತ್ತೂ ಇಲ್ಲ ನನಗೆ ಅದರ ಅವಶ್ಯಕತೆಯೂ ಇಲ್ಲ ನಾನು ಜನ ಅವಶ್ಯಕತೆ ಕೊಟ್ಟಿದ್ದಾರೆ ಅದನ್ನ ಗೌರವಿತವಾಗಿ ಸ್ವೀಕಾರ ಮಾಡಿದ್ದೇನೆ ಜೊತೆಗೆ ಜನರು ನನ್ನ ಕೈಲಿ ಆದಂತ ಕೆಲಸಗಳನ್ನ ನನ್ನ ಕೈಲಿ ಅವ್ರಿಗೆ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ ಅವ್ರು ಏನು ಸ್ಪಂದನೆ ಮಾಡಬೇಕು ಅಷ್ಟನ್ನ ನಾನು ಮಾಡಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಹೊತ್ತು ನಾನು ಈ ರಾಜಕೀಯದ ನಾಯಕರಿಂದ ನಾನು ಒಂದಷ್ಟು ದೂರನೇ ಇದ್ದೀನಿ ನನಗೇನಂತ ಅವಶ್ಯಕತೆ ಇಲ್ಲ ಅವಕಾಶ ಅವರು ಕೊಟ್ಟಿದ್ದಾರೆ ಅವ್ರ ಕೆಲಸ ಮಾಡ್ಲಿ ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ದಿನಾ ಬೆಳಗ್ಗೆ ಇದ್ರೆ ಕೂತ್ರೆ ನಿಂತ್ರೆ ರಾಜಕಾರಣ ಮಾಡುದಿ ಪ್ರೊಡ್ಯೂಸ್ ಮಾಡಕ್ಕೂ ಹೋಗೋದು ಡೈರೆಕ್ಟ್ ಮಾಡಕ್ ಹೋಗೋದು ಅದೆಲ್ಲ ಎ ಡಿ ಎಸ್ ಮತ್ತು ಬಿಜೆಪಿ ಅವರಿಗೆ ಬಿಟ್ಟಿದ್ದೀನಿ ಆ್ಯಕ್ಷನ್ ಕಟ್ಟು ಅವ್ರಿಗೆ ಬಿಟ್ಟಿದ್ರು ನಾನು ಹೇಳಿದ್ರಲ್ಲ ಅವರಿಗೆ ನಮ್ಮನ್ನು ನೆನೆಸ್ಕೊಳ್ಳಿಲ್ಲ ಅಂತಂದರೆ ಅವ್ರ ರಾಜಕಾರಣದಲ್ಲಿ ರಕ್ಷಣೆ ಸಿಗೋದಿಲ್ಲ ಅವ್ರ ರಾಜಕಾರಣದಲ್ಲಿ ಮೇಲೆ ಬರಕ್ಕೆ ಸಾಧ್ಯ ಇಲ್ಲ ಏನೇ ಮಾಡಿದ್ರು ಡಿ ಕೆ ಪ್ರದರ್ಶ್ನೆ ಟಾರ್ಗೆಟ್ ಮಾಡಬೇಕು ಅನ್ನೋ ಹುನ್ನಾರಗಳನ್ನು ಎಲ್ಲರೂ ಕೂಡ ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ ಅದು ಸರಿನಾ ತಪ್ಪ ಅವ್ರ ರಾಜಕೀಯ ಬೆಳವಣಿಗೆಗೆ ಅದು ಅವರು ಬಿಟ್ಟಿದ್ದು ನಾನು ಅದ್ರ ಬಗ್ಗೆಯೂ ಕೂಡ ಮಾತನಾಡೋದಿಲ್ಲ ನಾವೇನೇ ಮಾತಾಡೋದು ಬಹಳ ಗೌರವವಾಗಿ ಎಲ್ಲವನ್ನೂ ಸ್ವೀಕಾರ ಮಾಡಿ ಸಮಯ ಬಂದಾಗ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ